ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ನಾಗರಾಜ್ ಎಸ್. ನಾನು ಹುಟ್ಟಿದಾಗಿಂದನೂ ಬ್ಲೈಂಡು. ನಮ್ಮ ಅಪ್ಪನೂ ಬ್ಲೈಂಡು. ನಮ್ಮ ಅಪ್ಪಗೆ ಕೆಲಸ ಮಾಡಕ್ ಆಗ್ತಾ ಇರ್ಲಿಲ್ಲ. ನಮ್ಮಮ್ಮನೂ ಹ್ಯಾಂಡಿಕ್ಯಾಪ್ಡು ಅಂತ ಏನು ಸ್ಥಿತಿವಂತರೇನಲ್ಲ. ನಾನೀಗ B.Ed ಮಾಡ್ತಾ ಇದ್ದೇನೆ. ನೆಕ್ಸ್ಟು PhD ಮಾಡಬೇಕು ಅನ್ನೋದೇ ನನ್ನ ದೊಡ್ಡ ಕನಸು. B.Ed ಮಾಡಿ ಮುಗಿಸಿ ನಾನೊಂದು ಡಿಗ್ರಿ ಕಾಲೇಜ್ ಲೆಕ್ಚರ್ ಆಗಬೇಕು ಅನ್ನೋದು ಒಂದು ಆಸೆ ಇದೆ. ಆದ್ರೂ ಆ ಕನಸು ನನಸಾಗಬೇಕು ಅಂದ್ರೆ ನನ್ನ ಆರ್ಥಿಕ ಪರಿಸ್ಥಿತಿ ತುಂಬಾ ಕಷ್ಟ ಇದೆ. ಈಗ ನಮ್ಮ ಅಪ್ಪನೂ ತೀರ್ಕೊಂಡಾರೆ, ನಮ್ಮಮ್ಮ ಜೊತೆಲಿಲ್ಲ. ಲೆಕ್ಚರ್ ಆಗಕ್ಕೆ ದೇವ್ರು ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟ ಅಂದ್ರೆ ನಿಮ್ಮೆಲ್ಲರ ಒಂದು ಋಣ ತೀರ್ಸಕ್ಕೆ ನನ್ನಂತಹ ಒಂದಿಷ್ಟು ಪ್ರತಿಭೆಗಳಿಗೆ ಬೆನ್ನೆಲುಬಾಗಿ ನಿಂತು ನಿಮ್ಮೆಲ್ಲರ ಋಣ ತೀರ್ಸಕ್ಕೆ ಒಳ್ಳೆ ಒಂದು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ಕೊಳ್ತೇನೆ. ಇಲ್ಲಿ ತನಕ ನನ್ನ ಕತೆ ಕೇಳಿದ್ರಿ, ಇನ್ಮೇಲೆ ನನಗೆ ನಿಮ್ ಸಹಾಯ ಬೇಕೇ ಬೇಕು. ಹಾಗಾಗಿ ಈ ವಿಡಿಯೋ ಕೆಳಗೆ ಅಕೌಂಟ್ ನಂಬರು, ನನ್ನ ಡೀಟೇಲ್ಸ್ ಎಲ್ಲ ಬರ್ತಾ ಇದೆ. ನಿಮ್ ಕೈಯಲ್ಲಿ ಎಷ್ಟು ಸಹಾಯ ಮಾಡಕ್ಕೆ ಆಗುತ್ತೆ ಅಷ್ಟು ಸಹಾಯ ಮಾಡಿ. 10, 50, 100 ನನಗೆ ಹೆಲ್ಪ್ ಮಾಡಿದ್ರೆ ನನ್ನ ಜೀವನ ಕಟ್ಕೊಳ್ಳೋಕೆ ಮುಂದೆ ಒಂದು ಒಳ್ಳೆ ದಾರಿ ಆಗುತ್ತೆ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.